ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತು. ಕುಂದಾವದಾತ ಚಲಚಾಮರ ಚಾರುಶೋಭಂ ವಿಭ್ರಾಜತೆ ತವ ವಪುಃ ಕಲಧೌತಕಾಂತಂ ಉದ್ಯಶ್ಚ ಶಾಂಕಶುಚಿ ನಿರ್ಝರವಾರಿಧಾರಂ ಉಚ್ಚೈಸ್ತಟಂ ಸುರಗಿರೇರಿವ ಶಾತಕೌಭಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಕುಂದಾವದಾತ ಚಲಚಾಮರ ಚಾರುಶೋಭಂ ಅರ್ಥಾತ್ ಮಲ್ಲೆಯ ಹೂವಿನಂತೆ ಬಿಳಿಯ ಬಣ್ಣದಿಂದ ಮನೋಹರವಾದ ಚಾಮರದಂತೆ ಕಾಂತಿಯನ್ನು ಪಡೆದಿರುವ. ಕಲಧೌತಕಾಂತಂ ಅರ್ಥಾತ್ ಬಹು ಸುಂದರವಾಗಿ ಬಿಳಿ ಬಣ್ಣದಿಂದ ಕೂಡಿರುವ. ತವ ವಪುಹು ಅರ್ಥಾತ್ ನಿಮ್ಮ ಶರೀರವು. ಉಚ್ಚೈಸ್ತಟಂ ಅರ್ಥಾತ್ ಎತ್ತರದಲ್ಲಿರುವ. ಉದ್ಯಶ್ಚಶಾಂಕ ಶುಚಿ ನಿರ್ଝರ ವಾರಿಧಾರಂ ಅರ್ಥಾತ್ ಚಂದ್ರನಿಂದ ಹೊರಟ ಕಾಂತಿಯಿಂದ ಶೋಭಿಸುವ ಬೆಟ್ಟದಿಂದ ಹರಿದು ಬಂದ ನೀರಿನ ಪ್ರವಾಹದಿಂದ ಕೂಡಿರುವ. ಸುರಗಿರೆ ಅರ್ಥಾತ್ ಮಹಾಮೇರು ಪರ್ವತವು. ಶಾತಕೌಭಮೀವ ಅರ್ಥಾತ್ ಚಿನ್ನದ ವರ್ಣದಂತೆ. ವಿಭ್ರಾಜತೆ ಅರ್ಥಾತ್ ಪ್ರಕಾಶಿಸುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಮಲ್ಲೆಯ ಹೂವಿನಂತೆ ಬಿಳಿ ಬಣ್ಣದಿಂದಿರುವ ಮತ್ತು ಮನೋಹರವಾಗಿರುವ ಚಾಮರಗಳೆರಡರ ಸೇವೆಯನ್ನು ಇಂದ್ರಾದಿ ದೇವತೆಗಳಿಂದ ಮಾಡಿಸಿಕೊಳ್ಳುತ್ತಿರುವ ಅತ್ಯಂತ ಬಿಳುಪಾದ ಮತ್ತು ಸುವರ್ಣ ಕಾಂತಿಯಿಂದ ಶೋಭಿಸುತ್ತಿರುವ ನಿಮ್ಮ ಶರೀರವು ಚಂದ್ರನ ಕಿರಣಗಳಿಂದ ಸ್ವಚ್ಛವಾದ ನೀರಿನ ಪ್ರವಾಹವು ಎತ್ತರದಿಂದ ಕೆಳಗೆ ಇಳಿಯುತ್ತಿರುವ ಹೇಮಮಯವಾದ ಮೇರುಪರ್ವತದ ಶಿಖರದಂತೆ ವೈಭವದಿಂದ ತೆಗೆದುಕೊಂಡು ಹೋಗಿ ಪಾಂಡುಕಾಶಿಲಾ ಪೀಠದ ಮೇಲೆ ಇಟ್ಟು ಅಭಿಷೇಕ ಮಾಡಿದನು. ಚಾಮರಗಳನ್ನು ದೇವತೆಗಳು ಬೀಸಿದರು. ಆ ಚಾಮರವು ಬಿಳುಪಾಗಿರುವುದರಿಂದ ಮಲ್ಲೆಯ ಹೂವಿಗೆ ಹೋಲಿಸಿದ್ದಾರೆ. ಚಂದ್ರನ ಕಿರಣಗಳ ಆಚ್ಛಾದನೆಯಿಂದ ಮೇರುಗಿರಿಯ ಶಿಖರವು ಸುವರ್ಣ ವರ್ಣದಂತೆ ಕಾಣುತ್ತದೆ ಮತ್ತು ಭಗವಜ್ಜಿನೇಂದ್ರರ ಶರೀರವೂ ಸಹ ಸುವರ್ಣ ವರ್ಣವಾಗಿತ್ತು ಎಂದು ಭಾವವು.